Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಮ್ಮ ಮುಂಜಾನೆ ಮುತ್ತು ಕಾರ್ಯಕ್ರಮದಲ್ಲಿ ನಾವು ಮೊಬೈಲ್ನಲ್ಲಿ ನಾವು ಉಪಯೋಗಿಸುವ ಅನೇಕ ಕೀವರ್ಡ್ಸ್ ಅಥವಾ ಸಂಕ್ಷಿಪ್ತ ಪದಗಳ ಮುಖಾಂತರ ನಮಗೆ ಉಪಯೋಗವಾಗುವಂತಹ ಆತ್ಮಿಕ ವಿಷಯಗಳನ್ನು ಕಲಿಯುತ್ತಿರುವಾಗ, ಈ ದಿನದಲ್ಲೂ ಕೂಡ ನೋಡುವುದಾದರೆ ಬ್ಲಾಕ್, BLOCK, block ಅಂದರೆ, ಬ್ಲಾಕ್ ಮಾಡುವುದಂದರೆ ನಮ್ಮ ಮೊಬೈಲ್ನಲ್ಲಿ ನಮಗೆ ಇಷ್ಟವಿಲ್ಲದವರು ಅಥವಾ ಬೇಡವಾದವರು ಅಥವಾ ನಮಗೆ ಅನವಶ್ಯಕ ಎನಿಸುವವರು ನಮಗೆ ಯಾವ ಸಂದೇಶವನ್ನಾಗಲಿ ಅಥವಾ ಕರೆಯನ್ನಾಗಲಿ ಅಥವಾ ಯಾವ ವಿಷಯವನ್ನಾಗಲಿ ನಮಗೆ ರವಾನಿಸಬಾರದು, ನಮ್ಮೊಂದಿಗೆ ಅವರ ಸಂಬಂಧ ಇರಬಾರದು ಎಂಬುದಾಗಿ ನಾವು ಈ ಬ್ಲಾಕ್ ಎಂಬ ಆಪ್ಷನ್ನನ್ನು ನಾವು ಬಳಸುತ್ತೇವೆ. ನೋಡಿ, ನಮ್ಮ ಜೀವಿತದಲ್ಲಿ ನಾವು ಆ ಬೇಡವಾದ ವ್ಯಕ್ತಿಗಳನ್ನು ತಡೆ ಮಾಡುವುದಕ್ಕಾಗಿ ಅಥವಾ ಅವರೊಂದಿಗಿನ ಆ ಸಂಬಂಧವನ್ನು ಕತ್ತರಿಸಿಕೊಳ್ಳುವುದಕ್ಕಾಗಿ ನಾವು ಮೊಬೈಲ್ನಲ್ಲಿ ಅವರನ್ನು ಬ್ಲಾಕ್ ಮಾಡುತ್ತೇವೆ. ಅದೇ ರೀತಿಯಲ್ಲಿ ನಾವು ಸತ್ಯವೇದದಲ್ಲಿ ನೋಡುವುದಾದರೆ, ದೇವರು ಕೂಡ ನಮಗೆ ಈ ನಮ್ಮ ಆತ್ಮಿಕ ಜೀವಿತದಲ್ಲಿ ಅನೇಕ ವಿಷಯಗಳನ್ನಾಗಲಿ, ವ್ಯಕ್ತಿಗಳನ್ನಾಗಲಿ, ಸಂಗತಿಗಳನ್ನಾಗಲಿ ನಾವು ಬ್ಲಾಕ್ ಮಾಡಬೇಕು ಎಂಬುದಾಗಿ ಕಲಿಸಿಕೊಡುತ್ತಾನೆ. ಇದಕ್ಕೆ ಉದಾಹರಣೆಯಾಗಿ ನಾವು ಧರ್ಮೋಪದೇಶಕಾಂಡ 20ನೇ ಅಧ್ಯಾಯ 17 ಮತ್ತು 18ನೇ ವಾಕ್ಯದಲ್ಲಿ ನೋಡುವುದಾದರೆ, ನಿಮ್ಮ ದೇವರಾದ ಯೆಹೋವನು ನಿಮಗೆ ಅಪ್ಪಣೆ ಕೊಟ್ಟಂತೆ ಇವರನ್ನು, ಅಂದರೆ ಹಿತ್ತಿಯರು, ಅಮೋರಿಯರು, ಕಾನಾನ್ಯರು, ಪೆರಿಜ್ಜೀಯರು, ಹಿವಿಯರು, ಯೆಬೂಸಿಯರು ಇವರೆಲ್ಲರನ್ನು ನಾಶ ಮಾಡಿಬಿಡಬೇಕು. ಇಲ್ಲವಾದರೆ ಅವರು ತಮ್ಮ ದೇವರುಗಳಿಗಾಗಿ ಆಚರಿಸುವ ನಿಷಿದ್ಧಾಚಾರಗಳನ್ನು ನಿಮಗೆ ಕಲಿಸಿಕೊಟ್ಟಾರು ಮತ್ತು ನೀವು ನಿಮ್ಮ ದೇವರಾದ ಯೆಹೋವನಿಗೆ ದ್ರೋಹಿಗಳಾದಿರಿ ಎಂಬುದಾಗಿ ಹೇಳುವುದನ್ನು ನೋಡಬಹುದು. ದೇವರು ವಾಗ್ದಾನ ಮಾಡಿದ ಕಾನಾನ್ ದೇಶಕ್ಕೆ ಆತನು ತನ್ನ ಜನರಾದ ಇಸ್ರಾಯೇಲರನ್ನು ಕಳಿಸಿಕೊಡುವಾಗ ಈ ರೀತಿಯಾದ ಒಂದು ಎಚ್ಚರಿಕೆ ಮಾತನ್ನು ಕೊಡುತ್ತಾನೆ. ಅಂದರೆ ದೇವರಿಗೆ ಮೆಚ್ಚುಗೆ ಇಲ್ಲದ ಅಥವಾ ದೇವರ ದೃಷ್ಟಿಯಲ್ಲಿ ಅನೀತಿವಂತರಾದ ಅಥವಾ ವಿಗ್ರಹಾರಾಧನೆಯ ಮೊರೆ ಹೊಕ್ಕಿರುವ ಆ ಅನ್ಯಜನರನ್ನು ಇಸ್ರಾಯೇಲರು ಸಂಪೂರ್ಣವಾಗಿ ಬ್ಲಾಕ್ ಮಾಡಬೇಕು, ತಡೆ ಮಾಡಬೇಕು. ಅವರ ಒಂದಿಗೆ ಯಾವ ರೀತಿಯಾದ ಸಂಬಂಧವನ್ನು ಇಟ್ಟುಕೊಳ್ಳದೆ ಸಂಪೂರ್ಣವಾಗಿ ಅವರನ್ನು ನಾಶಗೊಳಿಸಬೇಕೆಂಬುದಾಗಿ, ಇಲ್ಲವಾದರೆ ಅವರು ಪಾಪದ ಮಾರ್ಗಕ್ಕೆ ಇಳಿಯುತ್ತಾರೆ ಎಂಬುದಾಗಿ. ಇದನ್ನು ನೋಡುವಾಗ ನಮ್ಮ ಜೀವಿತದಲ್ಲೂ ಕೂಡ ದೇವರಿಗೆ ಮೆಚ್ಚುಗೆ ಇಲ್ಲದ ಅನೇಕ ವಿಷಯಗಳನ್ನಾಗಲಿ, ವ್ಯಕ್ತಿಗಳನ್ನಾಗಲಿ, ಸಂಗತಿಗಳನ್ನಾಗಲಿ ನಾವು ಕೂಡ ನಮ್ಮ ಜೀವಿತದಿಂದ ಬ್ಲಾಕ್ ಮಾಡುವುದಾದರೆ ಆತನು ನಿಶ್ಚಯವಾಗಿ ನಮ್ಮನ್ನು ಆಶೀರ್ವದಿಸಿ ನಡೆಸುವವನಾಗಿದ್ದಾನೆ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.